ಒಂದ್ ಕಡೆ bigg boss ಮುಗಿಯೋಕೆ ಬಂದಿದೆ, ಇನ್ನೊಂದ್ ಕಡೆ ಪ್ರಥಮ್ ಅವರಿಗೆ ಬೇಜಾನ್ ಫ್ಯಾನ್ಸ್ ಆಗ್ತಿದ್ದಾರೆ. Bigg boss ಮನೆ ಒಳಗಡೆ ಪ್ರಥಮ್ ಅವರಿಗೆ ಅನ್ಯಾಯ ಆದ್ರೆ ಹೊರಗಡೆ ಫ್ಯಾನ್ಸ್ಗಳು ಆಕ್ರೋಶ ವ್ಯಕ್ತಪಡಿಸ್ತಾರೆ. ಬಟ್ ಹೊರಗಡೆ ಟಾರ್ಗೆಟ್ ಆಗೋದು kiccha sudeep ಅವರು. ಕಲರ್ಸ್ kannada ವಾಹಿನಿಯ ಎಡ್ಗೆ ಕೇಳೋ ಪ್ರಶ್ನೆಯನ್ನ kiccha sudeep ಅವರಿಗೆ ಟ್ವಿಟರ್ ನಲ್ಲಿ ಕೇಳ್ತಾರೆ. ಲಾಸ್ಟ್ ವೀಕ್ ಪ್ರಥಮ್ ಮತ್ತು ಮಾಳ್ವಿಕಾ ಅವರು ಸೀಕ್ರೆಟ್ ರೂಮ್ ನಲ್ಲಿ ಇದ್ದಾಗ ಜಾಸ್ತಿ ಮತ್ತು ಕಮ್ಮಿ ವೋಟ್ಸ್ ಯಾರಿಗ್ ಬಿತ್ತು ಅನ್ನೋ ಬಗ್ಗೆ ಕ್ಲಾರಿಟಿ ಕೊಟ್ಟಿಲ್ಲ. ವೋಟಿಂಗ್ ಪ್ರೋಸೆಸ್ ತುಂಬಾನೇ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದೆ. ಈ ವಾರ ಪ್ರಥಮ್ ನಾಮಿನೇಟ್ ಬೇರೆ ಆಗಿದ್ದಾರೆ, ಇದು ನ್ಯಾಯನ ಆನ್ಸರ್ ಮಾಡಿ sudeep ಸರ್ ಅಂತ ಕೇಳಿದಕ್ಕೆ sudeep ಅವರು ಆದಷ್ಟು ಬೇಗ ಇದ್ರ ಬಗ್ಗೆ ಉತ್ತರ ಸಿಗುತ್ತೆ, ಕಲರ್ಸ್ ಅವರಿಗೆ ಮೇಲ್ ಮಾಡಿ. ಹಾಗೆ ನಾನು ತುಂಬಾ ಸಾರಿ ಹೇಳಿದ್ದೇನೆ, ನಾನು ಇವೆಲ್ಲ ಜಡ್ಜ್ ಮಾಡೋಕೆ ಜಡ್ಜ್ ಅಲ್ಲ, bigg boss ನಲ್ಲಿ ಹೋಸ್ಟ್ ಅಷ್ಟೇ ಅಂತ ಉತ್ತರ ಕೊಟ್ಟಿದ್ದಾರೆ. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಾಕಷ್ಟು updates ಸಬ್ಸ್ಕ್ರೈಬ್ ಟು ನಮ್ಮ KFI, that is ನಮ್ಮ kannada ಫಿಲಂ ಇಂಡಸ್ಟ್ರಿ.